ರಾಜ್ಯ ಸರ್ಕಾರ ಕೂಡಲೇ ಪರಿಶಿಷ್ಟ ಜಾತಿಯೊಳಗಿನ ಉಪಜಾತಿಗಳಿಗೆ ಒಳ ಮೀಸಲಾತಿಯನ್ನ ನೀಡಬೇಕೆಂದು ಆಗ್ರಹಿಸಿ ಕರ್ನಾಟಕ ರಾಜ್ಯ ದಲಿತ ಸಂಘಟನೆಗಳಿಂದ ಬೃಹತ್ ತಮಟೆ ಬಾರಿಸುವ ಮೂಲಕ ಪ್ರತಿಭಟನೆ ಮಾಡಲಾಯಿತು. ಇಂದು ಬೆಳಗಾವಿಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಉದ್ಯಾನದಲ್ಲಿ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ತಮಟೆ ರ್ಯಾಲಿ ಆರಂಭಿಸಲಾಯಿತು. ಚೆನ್ನಮ್ಮ ಸರ್ಕಲ್ನಲ್ಲಿ ಕರ್ನಾಟಕ ರಾಜ್ಯ ದಲಿತ ಸಂಘಟನೆ ನಾಯಕರು ರಮೇಶ್ ಎಸ್ ಮಾದರ್ ರಾಜ್ಯ ಸರ್ಕಾರದ ವಿರುದ್ಧ ಗುಡುಗಿದ್ರು. ಕೂಡಲೇ ಮಾದಿಗ ಸಮಾಜ ಸೇರಿ ಪರಿಶಿಷ್ಟ ಜಾತಿಯೊಳಗಿನ ಉಪಜಾತಿಗಳಿಗೆ ಮೀಸಲಾತಿ ನೀಡಬೇಕೆಂದು ಆಗ್ರಹಿಸಿದರು. ಪ್ರತಿಭಟನಾ ಮೆರವಣಿಗೆ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ರಮೇಶ್ ಮಾದರ್, ಸತ್ಯಪ್ಪ ಕರವಾಡಿ, ಎಬಿನೇಜರ್ ಕರ್ಬನ್ನವರ್, ಸುನಂದ ಭಜಂತ್ರಿ, ಕಿರಣ್ ಮಾದರ್, ಕುಮಾರ್ ಪೂಜೇರಿ, ಪರಶುರಾಮ ವಂಟಮೂರಿ, ಬಸು ಕಾಡಪ್ಪನವರ್, ಎಲ್ಲ ಮಾದಿಗ ಸಮಾಜದವರು ಉಪಸ್ಥಿತರಿದ್ದರು.
ಸಿದ್ದರಾಮಯ್ಯ ಸಾಹೇಬ್ ವಿನಂತಿಯನ್ನು ಮಾಡ್ಕೋತೀವಿ.
ಬರ್ರಿ, ಕೊಡೋಯ್ತು, ಆಮೇಲೆ ತೊಗೊಳಕ್ಕೆ ಮತ್ತೆ ಹೋಗ್ತೈತೆ.
ಇವತ್ತು ರಾಜ್ಯದಲ್ಲಿ ರಾಜ್ಯದಲ್ಲಿ ಮಾದಿಗರು ಸಹನೆವಂತರು. ಆದ್ರೆ ಮಾನ್ಯ ಸಿದ್ದರಾಮಯ್ಯನವರೇ, ತಾವು ಮೊಸಳೆ ಕಣ್ಣೀರನ್ನು ಮಾದಿಗರ ಬಗ್ಗೆ ಕಾಳಜಿಯನ್ನು ವಹಿಸ್ತೀವಿ ಅಂತ ಹೇಳಿ ಹಲವಾರು ಬಾರಿ ಹೇಳಿಕೆಯನ್ನು ನೀಡಿದಿರಿ.
ಅಣ್ಣ, ಕೈ ತೆಗಿ ತೆಗೀರಿ, ಮೇಲೆ ತೆಗೀರಿ, ತೆಗಿ.
ಈ ಹಿಂದೆ ನಾನು ನಮ್ಮ ಸರ್ಕಾರ ಬಂದ್ರೆ ಒಳ ಮೀಸಲಾತಿ ಜಾರಿ ನಾನು ನಾನೇ ಮಾಡ್ತೇನೆ ಅಂತೇಳಿ ತಾವು ಹೇಳಿಕೆಯನ್ನು ಕೊಟ್ಟಿದ್ರಿ. ಆದ್ರೆ ತಮ್ಮ ಸರ್ಕಾರ ಬಂದು ಒಂದು ವರ್ಷ ಕಳೆದು ಹೋದರೂ ಸಹ ಮಾದಿಗರ ಒಳ ಮೀಸಲಾತಿಯ ಬಗ್ಗೆ, ಸದಾಶಿವ ಆಯೋಗದ ಬಗ್ಗೆ ಎಳ್ಳಷ್ಟು ತಾವು ಮಾತಾಡ್ತಾ ಇಲ್ಲ. ಆದ ಅದರಲ್ಲಿಯೂ ಸಹ ಮಾನ್ಯ ಸರ ಸುಪ್ರೀಂ ಕೋರ್ಟ್ ಆದೇಶ ಆಯಾಯ ಜಾತಿಗೆ ಅನುಗುಣವಾಗಿ ಒಳ ಮೀಸಲಾತಿ ಕೊಡಲಿಕ್ಕೆ ಆಯಾ ರಾಜ್ಯ ಸರ್ಕಾರಗಳಿಗೆ ಅಧಿಕಾರ ಐತೆ ಅಂತೇಳಿ ಹೈಕೋರ್ಟನ್ನು ಹೇಳಿದ್ರು ಸಹ, ಸುಪ್ರೀಂ ಕೋರ್ಟ್ ಹೇಳಿದ್ರು ಸಹ, ಮಾನ್ಯ ಸಿದ್ದರಾಮಯ್ಯನವರು ನಿಮಗೆ ನಾಚಿಕೆ ಆಗಬೇಕು. ಯಾಕಂತಂದ್ರೆ ಮಾದಿಗರು ನಿಮ್ಮ ಮೇಲೆ ಮೊನ್ನೆ ನಿಮ್ಮ ಸರ್ಕಾರ ಅಧಿಕಾರಕ್ಕೆ ಬರಬೇಕಾದ್ರೆ ನಾವು ಮಾದಿಗರು ಎಲ್ಲರೂ ಒಕ್ಕೊರಳಿಂದ ನಿಮ್ಗೆ ಓಟ್ ಹಾಕಿ ತಂದಿದ್ದೀವಿ. ಮುಂಬರುವ ದಿನಗಳಲ್ಲಿ ಸದಾಶಿವ ಆಯೋಗ ಜಾರಿ ಮಾಡದೆ ಹೋದ್ರೆ ಮುಂಬರುವ ದಿನಗಳಲ್ಲಿ ಜಿಲ್ಲಾ ಪಂಚಾಯತಿ ಆಗಲಿ, ತಾಲೂಕ್ ಪಂಚಾಯತಿಯಲ್ಲಿ ನಿಮ್ಮ ಸರ್ಕಾರಕ್ಕೆ ತಕ್ಕ ಪಾಠವನ್ನು ಕಲಿಸ್ತೀವಿ ಅಂತೇಳಿ ಈ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತೀನಿ.